ನಮಸ್ಕಾರ ರೈತ ಬಂಧುಗಳೇ. ಸೊ ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತ ನಾನಿದ್ದೀನಿ ರೀ ಬೆಳಗಾವಿ ಡಿಸ್ಟಿಕ್ ಅಥಣಿ ತಾಲೂಕ್ ಅಥಣಿ ಒಂದು ಊರದೊಳಗೆ ಅದೀನಿ. ಸೊ ಇವತ್ತ ನಾವು ನಿಂತಿರುವಂತ ಪ್ಲಾಟ್ ಒಂದು ಗೋಧಿ ಪ್ಲಾಟ್ ಅದ. ಸೊ ಗೋಧಿ ಬೆಳೆಯುವಂತ ರೈತ ಬಂಧುಗಳ ಸಲುವಾಗಿ ಒಂದು ಜಬರ್ದಸ್ತ್ ಒಳ್ಳೆ ರೀತಿಯಿಂದ ಪವರ್ಫುಲ್ ರಿಸಲ್ಟ್ ಓರಿಯೆಂಟೆಡ್ ಇರುವಂತ, ಸೊ ನಮ್ಮ ಯುವ ಕಿಸಾನ್ ಬ್ರ್ಯಾಂಡ್ ಆಗಿರುವಂತ ಇವು ಪ್ರಾಡಕ್ಟ್ಗಳನ್ನ ಬಳಸಿರುವಂತ ಒಂದು ಪ್ಲಾಟ್ ಒಳಗೆ ನಾವು ಇವತ್ತದೀವಿ. ಸೊ ಅದನ್ನ ನಾವು ಈ ರೈತರ ಕಡೆನೇ ತಿಳ್ಕೊಳ್ಳೋನು, ಯಾವ ರೀತಿ ರಿಸಲ್ಟ್ ಅದ ಮತ್ತೆ ಯಾವ ರೀತಿ ಬೆಳೆಸಿದಾರ ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋನು, ಮತ್ತೆ ಅವ್ರ ಕಡೆ ಅವ್ರ ಜೊತೆ ಮಾತಾಡೋಣ. ಸೊ ನಮಸ್ಕಾರ ರೀ ಸರ್.
ನಮಸ್ಕಾರ ಸರ್.
ಸ್ವಲ್ಪ ಜೋರ್ಲೆ ಮಾತಾಡ್ರಿ.
ನಮಸ್ಕಾರ.
ನಮಸ್ಕಾರ. ಸೊ ಸರ್, ನೀವು ಈ ಬೆಳೆ ಈ ಔಷಧಿಗಳನ್ನ ಯಾವ ರೀತಿ ಯೂಸ್ ಮಾಡಿದ್ರಿ, ನಿಮಗೆ ಯಾವ ರೀತಿ ಸಿಕ್ತು ಮತ್ತೆ ಈ ಬೆಳೆ ಯೂಸ್ ಮಾಡಿದ ರಿಸಲ್ಟ್ ಯಾವ ರೀತಿ ಅದ, ಸೊ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಇನ್ಫಾರ್ಮೇಶನ್ ನಮ್ಮ ರೈತರಿಗೆಲ್ಲರಿಗೂ ತಿಳಿಸ್ಕೊಡ್ರಿ.
ನಾವು ಹೋದ ವರ್ಷ ಹಾಕಿದ್ದೇವೆ ರೀ. ಇದು ಎಲ್ಲ ಇಷ್ಟೆಲ್ಲ ಕುಡ್ಸಿ ಬರೀ 8 ಕಟ್ಟ ಆಗಿತ್ತು ರೀ.
ಎಸ್ ಸರ್, ನೀವು ಫಸ್ಟ್ ಇಂದ
ಈ ವರ್ಷ ಈಗ ಯೂಟ್ಯೂಬ್ದಾಗ ನೋಡಿ ಕೇಸಿಂದ್ರೆ ಇದನ್ನ ಔಷಧಿ ಯುವ ಕಿಸಾನ್ ಕಿಂಗ್ ಯುವ ಕಿಸಾನ್ ಗುರುತನ್ನ ಇದನ್ನ ತರಿಸಿ ಒಂದು 25 ದಿನಕ್ಕೆ ಒಂದು ಸ್ಪ್ರೇ ಮಾಡಿದ್ವಿ ರೀ. ಈಗ 2 ತಿಂಗಳಿಗೆ ಇದು ಒಂದು ಎರಡನೇ ಸ್ಪ್ರೇ ಮಾಡಿದೇವೆ.
ಎಸ್ ಸರ್, ಎಸ್ ಸರ್.
ಈಗ ಇದು 2 ತಿಂಗಳು ಸನಿಯಕ್ಕೆ ಬರ್ತದೆ ಅಷ್ಟೇ.
ಇವಾಗ ಪ್ರೆಸೆಂಟ್ ಎಷ್ಟು ತಿಂಗಳ ಪ್ಲಾಟ್ ಅದ ಸರ್ ಇದು? 2 ತಿಂಗಳ ಸನೇಕ್ ಬಂದಿರುವಂತ ಪ್ಲಾಟ್ ಅದ್ರಿ.
ಈಗ ಎಲ್ಲ ಹೊಡ್ಯಾಗ ಬಂದೈತ್ರಿ ಈಗ ಅಷ್ಟೇ ಈಗ. ಹಾಂ ರೀ.
ಸೊ ರೈತ ಬಂಧುಗಳೇ, ಸೊ ನಾವು ರೈತರ ಸರ್, ನೀವು ಎಷ್ಟು ವರ್ಷದಿಂದ ಹೊಲವನ್ನ ಮಾಡ್ಕೋತ ಬಂದಿರಿ?
ನಾವು 9 ವರ್ಷ ಮಾಡ್ಲತ್ತಿದೇವೆ ರೀ.
9 ವರ್ಷ ಮಾಡತ್ತೀರಿ.
ಹಾಂ, ಬರೇ ಇದ ಫಸ್ಟ್, ಇದ ಫಸ್ಟ್, ಇದ ಫಸ್ಟ್.
ಸಾವಯವ ಪದ್ಧತಿ ಒಳಗಿಂದ ಸೊ ಫಸ್ಟ್ ಇದೇ ಫಸ್ಟ್ ಮಾಡಿರಿ. ಸೊ ಯಾವ ರೀತಿ ಬೆಳೆ ಬಂದ ಸರ್?
ಈ ವರ್ಷ ಹಿಂಗೆ ಮಸ್ತ್ ಮಣಗಣ ಮಸ್ತ್ ಬಂದದ್ರಿ ಈ ವರ್ಷ.
ಮನಗಂಡ ಮಸ್ತ್ ಬಂದದ್ರಿ.
ಹಾಂ,
ಸೊ ಸರ್, ಇವರು ಕೂಡ ಸಾಕಷ್ಟು ಬೆಳೆಗಳನ್ನ ಮಾಡಿದಾರ. ಬಟ್ ಇವತ್ತು ಸಾವಯವ ಪದ್ಧತಿ ಮೇಲೆ ನಮ್ಮ ಯುವ ಕಿಸಾನ್ ಬ್ರ್ಯಾಂಡ್ ಆದಂತ ಪ್ರಾಡಕ್ಟ್ ಗಳನ್ನ ಬಳಸಿ ಅವತ್ತು ಗೋಧಿಯನ್ನ ಅವ್ರು ಬೆಳೆಸಿದಾರ. ಸೊ ಸರ್, ಈ ಗೋಧಿ ಬೆಳೆ ರಿಸಲ್ಟ್ ನೀವು ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ತೋರಿದ್ರ ಭಾರಿ ಐತಿ, ಇದ್ರ ರಿಸಲ್ಟ್ ಯಾವೂ ಇಲ್ಲ, ಮತ್ತೆ ಸಾಯಿ ಹೋಗೈತಿದ, ರಾಸಾಯನಿಕ ಏನೂ ಅಲ್ಲ, ಬೆಳೆನೂ ಯಶಸ್ವಿಯಾಗಿ ಬರ್ತೈತೆ ಅಂತ ಹೇಳ್ತೀವಿ.
ಇದ್ರ ಹಾ ರೀ. Yes sir, yes sir, yes sir. So ರೈತ ಬಂಧುಗಳು ಕೇಳಿದ್ರಿ, ನಂಬರ್ 1 ಆಗಿ ಯಶಸ್ಫುಲ್ ಆಗಿ ಸಕ್ಸಸ್ಫುಲ್ ಆಗಿ ಬೆಳೆ ಬರ್ತದ. ಈ ಸಾವಯವ ಪ್ರಾಡಕ್ಟ್ ಅನ್ನ ನೀವು ಬಳಸ್ರಿ, ಮತ್ತೆ ಖರ್ಚನ್ನು ಕೂಡ ಕಡಿಮೆ ಮಾಡ್ಕೋರಿ ಅಂತ ಹೇಳ, ಇಳುವರಿನೂ ಕೂಡ ಹೆಚ್ಚಿಗೆ ಬರ್ತದಂತ ರೈತರು ಹೇಳತ್ತಾರ.
ಕಡಿಮೆ ಇಳುವರಿ ಹೆಚ್ಚು ಹೊಂಟತೈತಿ.
ಅದೇ ರೀತಿಯಾಗಿ ನಮ್ ಜೊತೆ ಇನ್ನೂರು ಆದಂತ ರೈತರು ಅದಾರ. ಸೊ ವಿಕ್ರಾಂತ್ ಸರ್ ಆಗಿರ್ಬೋದು ಮತ್ತೆ ವಾಗ್ಮೋಡೆ ಸರ್ ಆಗಿರ್ಬೋದು. ಸೊ ನಾವು ಕೇಳೋಣ ವಾಗ್ಮೋಡೆ ಸರ್ ಅವರಿಗೆ ಈ ಯುವ ಕಿಸಾನ್ ಬಗ್ಗೆ ರಿಸಲ್ಟ್ ಬಗ್ಗೆ ಅವ್ರು ಏನ್ ಹೇಳಕ್ ಇಷ್ಟಪಡ್ತಾರೆ, ಅವ್ರ ಅಭಿಪ್ರಾಯನೂ ಕೂಡ ನಾವು ತಿಳ್ಕೊಳ್ಳೋಣ. ಸೊ ವಾಗ್ಮೋಡೆ ಸರ್, ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ನಮಸ್ಕಾರ ಸರ, ಇದು ಬೆಳೆ ಚಲೋ ಬಂದೈತ್ರಿ.
Yes sir,
ಯಾಕಂದ್ರೆ ಬೀಜೋಪಚಾರ ಇದನ್ನ ಮಾಡಿ ಬಿತ್ತೋದ್ರಿಂದ ಬೆಳೆ ಚಲೋ ಬಂದೈತ್ರಿ.
ಚಲೋ ಬಂದದ್ರಿ.
ಮತ್ತು ಇದು ನೋಡ್ಬೇಕಂತೇಳಿ ನಮ್ಮದು ಇದನ್ನ ಇತ್ರಿ, ಅದಕ್ಕೆ ನೋಡ್ಲಕ್ ಬಂದಿದ್ರಿ ಇದು ಪ್ಲಾಟಿಗೆ ರೀ.
Yes sir, yes sir,
ಇದಕ್ಕೆ ಜಿಗಿ ರೋಗ ಒಂದು ಬಿದ್ದಿತ್ತತ್ರಿ.
ಬೀಜೋಪಚಾರ ಮಾಡಿ ಬಿತ್ತಾರ ಅವ್ರ.
ಜಿಗಿ ರೋಗ ಮಣ್ಣಿನ ದಿವ್ಸ ಇವ್ರು ಔಷಧ ಹೊಡೆದಾರತ್ರಿ. ಔಷಧ ಹೊಡಿದ್ರಿಂದ ಜಿಗಿ ರೋಗ ಹೋಗೈತನ ಸ್ಪೆಷಲ್ ನೋಡ್ಲಕ್ ಬರ್ಬೇಕಾತ್ರ ನಾವು.
yes sir, yes sir, yes
ಆ ಸ್ಪೆಷಲ್ ನೋಡ್ಲಕ್ ಬರ್ಲಕ್ಕಾಗಿ ಇಲ್ಲಿ ನೋಡ್ಲಕ್ಕಾಗಿ ಜಿಗಿ ರೋಗ ಎಲ್ಲ ಹೋಗೈತ್ರಿ ಸರ್. ಈಗ ಇದ ಗ್ರೋತ್ ಇದನ್ನ ಹೆಚ್ಚು ಆಗೋದಲ್ಲದ ರೀ, ಜಿಗಿ ರೋಗ ಇವ ಹೋತಾವಂದ್ರೆ ಇದು ನಮಗೆ ಬ್ರ್ಯಾಂಡ್ ಭಾರಿ ಅನಿಸ್ತ್ರಿ ಮತ್ತೆ ರೀ.
yes sir, yes sir, yes sir. So ನೋಡಿದ ರೈತ ಬಂಧುಗಳೇ, ಜಿಗಿ ರೋಗನೂ ಕೂಡ ನಮ್ಮ ಯುವ ಕಿಸಾನ್ ಬ್ರ್ಯಾಂಡ್ ದಿಂದ ಕಡಿಮೆ ಆಗ್ಯದ. ಸೊ ಇನ್ನೋರ್ವಾದಂತ ನಮ್ ಕಡೆ ವಿಕ್ರಾಂತ್ ಸರ್ ಅದಾರ. ವಿಕ್ರಾಂತ್ ಸರ್, ನೀವೇನ್ ಹೇಳಕ್ ಇಷ್ಟಪಡ್ತೀರಿ ರಿಸಲ್ಟ್ ಬಗ್ಗೆ ರೀ?
ಅದ್ಭುತ ರಿಸಲ್ಟ್ ಅದ ಸರ್. ಯಾಕಂದ್ರೆ ಈಗ ಒಂದೊಂದು ಕಾಳಿಗೆ ಒಂದೊಂದು ಕುಡಿ ಬಂದಿಲ್ಲ, ಎರಡ್ ಮೂರ್ ಫಡ್ಲ್ ಹೊಡೆದವ್ರ ಅದಕ್ಕೆ.
ಎಸ್ ಸರ್, ಅಂದ್ರೆ ಬ್ರಾಂಚಸ್ ಸಂಖ್ಯೆನೂ ಕೂಡ ಹೆಚ್ಚಿಗೆ ಆದಂತ ಹೇಳಾಕತ್ತಾರ.
ಎರಡ್ ಮೂರ್ ಫಡ್ಲ್ ಅದಾವ.
ತಡಾಗಲಾಗಿತ್ತು.
ಮತ್ ಈಗ
ಸೊ ಅದೇ ರೀತಿಯಾಗಿ ಇನ್ನೊಬ್ರು ನಮ್ ಜೊತೆ ಸರ್ ಅದಾರ. ಸರ್, ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ, ಇದು ಗೋಧಿ ಬೆಳೆ ಏನಕ್ಕತ್ತ ಈ ಫಡ್ಲ ಕಮ್ಮಿ ಹೊಡಿಯೋದ್ರಿಂದ ರಿಸಲ್ಟ್ ಕಮ್ಮಿ ಬರ್ತದ. ಇದು ರಿಸಲ್ಟ್ ಅಂದ್ರೆ ಫಡ್ಲ ಈ ಸದಿಕಿನ ಗತಿ ಫಡ್ಲ ಹೊಡೆದದ.
ಎಸ್ ಸರ್, ಇಷ್ಟ ಅನಿಸ್ತದ್ರಿ.
ನಮಗೂ ಇಷ್ಟ ಅನ್ನಿಸ್ತದ.
ವಿಕ್ರಾಂತ್ ಸರ್ ಏನ್ ಹೇಳತ್ತಿದ್ರಿ? ಇನ್ನೊಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ನಮ್ಮ ಈ ಪ್ರಾಡಕ್ಟ್ಗಳ ಬಗ್ಗೆ ರೈತರಿಗೆ.
ಕುಡಿಗಳು ಸೈಜ್ ದಪ್ಪ ಅದಾರ ಸರ್.
ಎಸ್, ಅಂದ್ರ ಕುಡಿ ಹೊಡೆದಿರುವಂತ ಈ
ಕುಡಿಗಳ ಸೈಜ್
ತೆನಿ ತೆನಿ ತೆನಿ.
ಕುಡಿ ತೆನಿ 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 ಸೈಜು ಕೂಡ ಹೆಬ್ಬಟ್ ಸೈಜಿಗೆ ಅದಂತ ಹೇಳಕತ್ತಾರ. ಸೊ ಅದರಿಂದ ಇಳುವರಿನೂ ಕೂಡ ಹೆಚ್ಚಿಗೆ ಆಗ್ತದ. ಹಾ ಸರ್,
ತಪ್ಪಲ್ ನೋಡ್ರಿ ಎಷ್ಟು ಡಾಗಲ್ ಅದಾವ ಅಂತ ಹೇಳಿ.
ತಪ್ಪಲ್ ಕೂಡ ಅಡಾಗ್ಲದ, ಅದರಿಂದನೂ ಕೂಡ ಬೆಳೆ ಚೆನ್ನಾಗಿ ಬರ್ತದ. ನೆಕ್ಸ್ಟ್ ಸರ್,
ಕಲರ್ಫುಲ್ ಅದಾರ. ಒಂದ್ ಸ್ವಲ್ಪ ಕೆಂಪ್ ಅನ್ನೋದು ನೋಡ್ಲಾಕ್ ಸಿಗಂಗಿಲ್ಲ.
ಕಲರ್ ಅಂತೂ ಫುಲ್ ಅದ, ನೀವೆಲ್ಲಾ ಕಡೆ ನೋಡ್ಬೋದು. ಇದು ಪೂರಾ ಪ್ಲಾಟ್ ಅದ. ಹನುಮಂತ್ ಸರ್ ಎಲ್ಲಾ ಪ್ಲಾಟ್ ತೋರಿಸ್ರಿ ಯಾವ ರೀತಿ ಪ್ಲಾಟ್ ಕಾಣ್ತದ ಅಂತ ಹೇಳಿ. ಸೊ ಈ ರೀತಿ ಸರ್, ಈ ರೀತಿ ರಿಸಲ್ಟ್ ಇರೋದ್ರಿಂದ ರೈತ ಬಂಧುಗಳೇ ತಮ್ಮೆಲ್ಲರಿಗೂ ನಾವು ಹೇಳುದೇನಂದ್ರೆ ಏನ್ರಿ, ಮನವಿ ಮಾಡೋದಂದ್ರೆ ಏನಪ್ಪಾ ಅಂದ್ರ ನಮ್ಮ Yuva Kisan growth king developer sir ತೋರಿಸ್ರಿ. ಯುವಾ ಕಿಸಾನ್ ಗ್ರೋತ್ ಕಿಂಗ್ ಇವೇ ಪ್ರಾಡಕ್ಟ್ ಬಳಸಿರಲ್ಲ ಸರ್?
ಹಾಂ, ಇವ
ನಮ್ಮ ರೈತರಿಗೆ ಹೇಳ್ರಿ ನೀವು ಒಂದ್ಸಲ ಇವೇ ಪ್ರಾಡಕ್ಟ್ ಅನ್ನು ಬಳಸಿ ನಾನು ಈ ಬೆಳೆ ತಂದಿನ ಅಂತೇಳಿ.
ಇವು ಎರಡು ಪೈಲಾದ್ರಿ ಒಂದು 20ರಲ್ಲೇ ಕಿಸಾನ್ ಕಿಂಗ್ ರೀ, 40ರಲ್ಲೇ ಯುವ ಕಿಸಾನ್ ಗ್ರೂತ್ ರೀ.
ಕಿಸಾನ್ ಗ್ರೋತ್.
ಒಂದನೇ ಸ್ಟೆಪ್ ರೀ ಇದು.
ಹಾ ರೀ.
ಎರಡನೇ ಸ್ಟೆಪ್ ರೀ 2 ತಿಂಗಳು ಆದ ಬಳಿಕ ರೀ. ಇದು 45ರಲ್ಲಿ ರೀ, ಇದು 25ರಲ್ಲಿ, ಇದು 45.
25, ಇದು 45, ಅಂದ್ರೆ 20 ದಿನ ಬಿಟ್ಟು, 20 ದಿನ ಬಿಟ್ಟು ಕರೆಕ್ಟ್ ಅಂದ್ರೆ 2 ಸ್ಪ್ರೇ ಮಾಡ್ಯಾರ ಆಲ್ರೆಡಿ.
ಎರಡನೇ ಡೋಸ್ 20 ದಿನ ಬೇಕು.
ಈ ರೀತಿ ಬೆಳೆ ಬಂದದ.
ಎರಡು ಸ್ಪ್ರೇ ಮಾಡಿ
ಸೊ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ ಹೇಳುದಪ್ಪ ಅಂದ್ರೆ ಏನ್ರಿ, ಯುವಾ ಕಿಸಾನ್ಗಳನ್ನ ಬಳಸ್ರಿ, ತಮ್ಮ ಖರ್ಚನ್ನ ಕಡಿಮೆ ಮಾಡ್ಕೋರಿ, ಇಳುವರಿನ ಹೆಚ್ಚಿಗೆ ಪಡ್ಕೋರಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತೀವಿ.
ಇಳುವರಿ ಹೆಚ್ಚು ಮಾಡ್ಕೊಡು.
ಸೊ ಜೈ ಹಿಂದ್, ಜೈ ಯುವಾ ಕಿಸಾನ್, ನಮಸ್ಕಾರ.
ಜೈ.